ಹಾಯ್ ಹಲೋ ನಮಸ್ತೆ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಖ್ಯಾತ ಕ್ರಿಕೆಟರ್ ಮಗನ ಲಿಂಗವನ್ನೇ ಬದಲಿಸಿದ್ದು ಯಾರು? ಅವನು ಅವಳಾಗಿ ಬದಲಾಗಿದ್ದಕ್ಕೆ ಆ ಸ್ಟಾರ್ ಕ್ರಿಕೆಟರ್ ಕಾರಣಾನ? ಕ್ರಿಕೆಟ್ ಜಗತ್ತಿನಲ್ಲಿ ಬಿರುಗಾಳಿ ಎಬ್ಬಿಸಿದ ಅವನಲ್ಲ ಅವಳು, ನಗ್ನ ಫೋಟೋಗಳನ್ನು ಕಳುಹಿಸುತ್ತಿದ್ದ ಆ ಸೂಪರ್ ಸ್ಟಾರ್. ಇದೇ ಈ ಹೊತ್ತಿನ ವಿಶೇಷ ಬಂಗಾರ್ ಬುಲ್ಬುಲ್. ಕನ್ನಡದಲ್ಲಿ ನಟ ಸಂಚಾರಿ ವಿಜಯ್ ನಟನೆಯ ನಾನು ಅವನಲ್ಲ ಅವಳು ಅನ್ನೋ ಸಿನಿಮಾ ಬಂದಿತ್ತು. ಆ ಸಿನಿಮಾದಲ್ಲಿನ ನಟನೆಗಾಗಿ ವಿಜಯ್ಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿತ್ತು. ಅಷ್ಟರ ಮಟ್ಟಿಗೆ ಅವರು ಆ ಪಾತ್ರದಲ್ಲಿ ತಲ್ಲೀನರಾಗಿದ್ರು. ಅದು ಸಿನಿಮಾ ಆಗಿದ್ರೆ ಈಗ ನಿಜ ಜೀವನದಲ್ಲಿ ಖ್ಯಾತ ಕ್ರಿಕೆಟರ್ ಮಗ ಮಗಳಾಗಿ ಬದಲಾಗಿದ್ದಾರೆ. ಲಿಂಗ ಬದಲಾವಣೆ ಬಳಿಕ ತನ್ನ ಹಿಂದಿನ ಟೀಮ್ ಮೇಟ್ಗಳ ವಿರುದ್ಧ ಸ್ಫೋಟಕ ಆರೋಪಗಳನ್ನ ಮಾಡಿದ್ದಾರೆ. ಯಾರದು ಅಂತ ನೋಡೋಣ ಬನ್ನಿ.
ನೀವೀಗ ದೃಶ್ಯಗಳಲ್ಲಿ ನೋಡಿದ್ದು ನಿಜವಾದ ಯುವತಿಯನ್ನಲ್ಲ, ಬದಲಿಗೆ ಲಿಂಗ ಬದಲಾಯಿಸಿಕೊಂಡಿರೋ ಯುವತಿಯನ್ನ. ಈಕೆಯ ಹೆಸರು ಅನಯಾ ಬಂಗಾರ್. ಈ ಅನಯಾ ಬಂಗಾರ್ ಕೆಲವು ತಿಂಗಳಿಂದ ಭಾರಿ ಟ್ರೋಲ್ ಆಗಿದ್ರು. ಆದರೆ ಕಳೆದ ಕೆಲ ದಿನಗಳಿಂದ ಇಡೀ ಭಾರತದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದ್ದಾರೆ. ಕ್ರಿಕೆಟ್ ಅನ್ನೋ ಆಟವನ್ನ ಗಾಳಿಯಂತೆ ಭಾವಿಸಿ ಹಾಸಿ ಹೊದ್ದು ಮಲಗೋ ದೇಶದಲ್ಲಿ ಅನಯಾ ಬಂಗಾರ್ ನೀಡಿರೋ ಹೇಳಿಕೆ ಭಾರಿ ಗದ್ದಲ ಎಬ್ಬಿಸಿದೆ. ಅಲ್ಲದೆ ಕ್ರಿಕೆಟ್ನಲ್ಲಿ ಹೀಗೆಲ್ಲ ಆಗುತ್ತಾ ಅನ್ನೋ ಪ್ರಶ್ನೆಗಳು ಏಳುವಂತೆ ಮಾಡಿವೆ. ಇಷ್ಟಕ್ಕೂ aryan bangar ಅನಯಾ ಬಂಗಾರ್ ಆಗಿದ್ದಕ್ಕೆ ಕಾರಣ? ವರ್ಷದ ಹಿಂದೆ ಯುವಕ, ಕೆಲವೇ ತಿಂಗಳಲ್ಲಿ ಆದ್ಲು ಯುವತಿ. ಹಾರ್ಮೋನ್ ಥೆರಪಿ ಬದಲಿಗೆ ಗಂಡಾಗಿದ್ದ. ಅನಯಾ ಮೂಲ ಹೆಸರು aryan bangar ಅಂತ. ಆರಂಭದಲ್ಲಿ ಗಂಡಿನಂತೆಯೇ ವರ್ತಿಸಿದ್ದ. ಆದರೆ ನಾನು ಅವನಲ್ಲ ಅವಳು ಅನ್ನೋದು ಬಹುತೇಕರಿಗೆ ಗೊತ್ತಾಗೋ ಹೊತ್ತಿಗೆ ಪ್ರಪಂಚದ ಅರಿವು ಸ್ವಲ್ಪ ಸ್ವಲ್ಪವೇ ಆಗುತ್ತಿರುತ್ತೆ ಅನ್ನೋದು ಮನಃಶಾಸ್ತ್ರಜ್ಞರ ಸಂಶೋಧನೆಯಲ್ಲಿ ಕಂಡುಬಂದಿರೋ ಸತ್ಯ. ಬಹುತೇಕ ನಾನು ಅವನಲ್ಲ ಅವಳು ಅನ್ನೋರಿಗೆ ಅದರ ಅರಿವಾಗೋದು ಅವರಿಗೆ ಎಂಟು ಅಥವಾ ಒಂಬತ್ತು ವರ್ಷವಾದಾಗ. ಹುಟ್ಟಿನಿಂದ ಗಂಡಾಗಿದ್ದರೂ ಬೆಳೀತಾ ಬೆಳೀತಾ ಅವರಲ್ಲಿ ಹೆಣ್ಣಿನ ಭಾವನೆಗಳು ಬರೋಕೆ ಶುರುವಾಗುತ್ತೆ. ಇದೇ ರೀತಿ ಅನಯಾ ಬಂಗಾರ್ಗೂ ಕೂಡ ಎಂಟು ವರ್ಷವಾದಾಗ ಮೊದಲ ಬಾರಿ ನಾನು ಹೆಣ್ಣಾಗಿ ಹುಟ್ಟಬೇಕಿತ್ತು ಅಂತ ಅನಿಸಿತ್ತಂತೆ.
ಕೈ ಸೇರುತ್ತಿದೆ ಬಳೆತಾನು, ಮುಡಿಯೇರುತ್ತಿದೆ ಹೂವಿನ್ನು. ಕೈ ಸೇರುತ್ತಿದೆ ಬಳೆತಾನು, ಮುಡಿಯೇರುತ್ತಿದೆ ಹೂವಿನ್ನು. ಮುಂಜಾನೇನು ಮುಸ್ಸಂಜೇನು, ಮುಂಜಾನೇನು ಮುಸ್ಸಂಜೇನು, ನಗುತ್ತಾ ನಗು ನಗು ನಗುತ್ತಾ ಜೈ ಜೈ ಮಾತಾ ಸಂತೋಷಿ ಮಾತಾ ಜೈ ಜೈ ಮಾತಾ ಸಂತೋಷಿ ಮಾತಾ. ಕೊರಳ್ ಸೇರುತ್ತಿದೆ ಲಚ್ಚಾನು, ಶಿರವೇರುತ್ತಿದೆ ಕಳಶಾನು. ಜೈ ಜೈ ಮಾತಾ ಸಂತೋಷಿ ಮಾತಾ, ಜೈ ಜೈ ಮಾತಾ ಸಂತೋಷಿ ಮಾತಾ.
ಆರ್ಯನ್ ಬಂಗಾರ್ಗೆ ಹುಟ್ಟಿನಿಂದ ತಾನು ಹೆಣ್ಣಾಗಿ ಹುಟ್ಟದೇ ಇರಬಹುದು, ಆದರೆ ನನ್ನಲ್ಲಿ ಹೆಣ್ಣಿನ ಭಾವನೆಗಳಿವೆ ಅನ್ನೋದು ಗೊತ್ತಾಗ್ತಿತ್ತಂತೆ. ಯಾವಾಗ ತನಗೆ ಹೆಣ್ಣಿನ ಭಾವನೆಗಳು ಬರೋಕೆ ಶುರುವಾದ್ವೋ ಆಗ ಆರ್ಯನ್ ಬಂಗಾರ್ ತನ್ನ ತಾಯಿಯ ಬಟ್ಟೆಗಳನ್ನು ಉಟ್ಟು ಕನ್ನಡಿ ಮುಂದೆ ನಿಂತು ನೋಡ್ಕೊಳ್ತಿದ್ನಂತೆ. ಆಗ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ತಿತ್ತಂತೆ. ಆದರೂ ಮನೆಯವರ ಬಳಿ ತನ್ನ ಭಾವನೆಗಳನ್ನ ಹೇಳಿಕೊಂಡಿರಲಿಲ್ಲ ಅಂತ ಇತ್ತೀಚೆಗೆ ನೀಡಿರೋ ಸಂದರ್ಶನದಲ್ಲಿ ಅನಯಾ ಬಂಗಾರ್ ಹೇಳಿಕೊಂಡಿದ್ದಾರೆ. ತನ್ನ ತಂದೆ ಭಾರತದ ಖ್ಯಾತ ಕ್ರಿಕೆಟರ್ಗಳಲ್ಲಿ ಒಬ್ಬರು ಅನ್ನೋದು ಆರ್ಯನ್ಗೆ ಗೊತ್ತಿತ್ತು. ಹೀಗಾಗಿ ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ತಂದೆಯ ಹಾದಿಯಲ್ಲಿಯೇ ಸಾಗಲು ಡಿಸೈಡ್ ಮಾಡಿದ್ದ. ಇದೇ ಕಾರಣಕ್ಕೆ ಹದಿಹರೆಯದಿಂದಲೇ ಬ್ಯಾಟ್ ಹಿಡಿದು ಪ್ರಾಕ್ಟೀಸ್ ಆರಂಭಿಸ ಅದಕ್ಕೆ ಯಾರೂ ವಿರೋಧ ವ್ಯಕ್ತಪಡಿಸಲಿಲ್ಲ. ಬದಲಿಗೆ ಆರ್ಯನ್ಗೆ ಲಿಂಗ ಬದಲಾವಣೆಗೆ ಬೇಕಾದ ಎಲ್ಲ ನೆರವನ್ನು ನೀಡಿದರು. ಇದರಿಂದ ಲಿಂಗ ಬದಲಾಯಿಸಿಕೊಂಡ ಬಳಿಕ ಸಮಾಜ ತನ್ನನ್ನು ನೋಡುವ ಮನಸ್ಥಿತಿಗೆ ಹೊಂದಿಕೊಳ್ಳಲು ಬಂಗಾರ್ ಕುಟುಂಬ ನೈತಿಕ ಸ್ಥೈರ್ಯ ತುಂಬಿದೆ. ವರ್ಷದ ಹಿಂದೆ ಯುವಕನಾಗಿದ್ದವ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಮಾಡಿಸಿಕೊಂಡು ಕೆಲವೇ ತಿಂಗಳಲ್ಲಿ ಯುವತಿಯಾಗಿ ಬದಲಾಗಿದ್ದಾರೆ. ಅಲ್ಲದೆ ಲಿಂಗ ಬದಲಾವಣೆಗೆ ಬೇಕಾದ ಶಸ್ತ್ರಚಿಕಿತ್ಸೆಯನ್ನು ಸಹ ಮಾಡಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಇಂಗ್ಲೆಂಡ್ನಲ್ಲಿರೋ ಅನಯಾ ಬಂಗಾರ್ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಆಗಿಟ್ಟಿದ್ದಾರೆ. ಲಿಂಗ ಬದಲಾವಣೆ ಮಾಡಿಸಿಕೊಂಡವರನ್ನ ಸಮಾಜ ನೋಡುವ ರೀತಿಯೇ ಬದಲಾಗುತ್ತೆ. ಸಮಾಜಕ್ಕೆ ಲಿಂಗ ಬದಲಾವಣೆ ಮಾಡಿಸಿಕೊಂಡವರ ಮನಸ್ಸಿನಲ್ಲಿ ಏನೇನು ಭಾವನೆಗಳು ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ನೋಡೋಕೆ ಪುರುಷರಂತೆ ಕಂಡರೂ ಮನಸ್ಸಿನಲ್ಲಿ ಮಹಿಳೆಯರಿಗಿರೋ ಭಾವನೆಗಳು ಇರುತ್ತೆ. ಅವುಗಳನ್ನು ನಾವು ವ್ಯಕ್ತಪಡಿಸೋಕೆ ಹೋದ್ರೆ ಬೇರೆಯದ್ದೇ ಕಥೆ ಕಟ್ಟುತ್ತೆ. ಅದೇ ಲಿಂಗ ಬದಲಾವಣೆ ಮಾಡಿಸಿಕೊಂಡ್ರೆ ಅದೇನೋ ದೊಡ್ಡ ತಪ್ಪು ಮಾಡಿದ್ದೇವೆ ಅನ್ನೋ ರೀತಿ ನೋಡುತ್ತೆ. ಸಮಾಜ ತನ್ನ ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಳಬೇಕು. ಆಧುನಿಕ ಯುಗದಲ್ಲಿಯೂ ಅದೇ ಪುರಾತನ ಕಾಲದ ಮನಸ್ಥಿತಿ ಹೊಂದಿರೋದು ಸರಿಯಲ್ಲ ಅಂತ ಅನಯಾ ಬಂಗಾರ್ ಹೇಳ್ತಾರೆ. ಮುಚ್ಚಿಡಬೇಕಾದ ಅನಿವಾರ್ಯತೆ ಇತ್ತು ಅಂತ ಅನಯಾ ಬಂಗಾರ್ ಹೇಳಿದ್ದಾರೆ. ನನ್ನ ತಂದೆ ಖ್ಯಾತ ಕ್ರಿಕೆಟರ್, ಅಲ್ಲದೆ ಟೀಮ್ ಇಂಡಿಯಾ ಕೋಚ್ ಕೂಡ ಆಗಿದ್ರು. ಹೀಗಾಗಿ ತಂಡದ ಸಹಪಾಠಿಗಳನ್ನ ಹೊರತುಪಡಿಸಿ ಸಾರ್ವಜನಿಕವಾಗಿ ತನ್ನ ವೈಯಕ್ತಿಕ ರಹಸ್ಯವನ್ನ ಕಾಪಾಡಿಕೊಳ್ಳಬೇಕಿತ್ತು. ಒಂದು ವೇಳೆ ಮಾಹಿತಿ ಬಹಿರಂಗವಾದರೆ ತಾನು ಯಾರು ಅನ್ನೋದು ಗೊತ್ತಾದ್ರೆ ಜನ ತಮ್ಮ ಮೇಲೆ ಮುಗಿಬೀಳೋ ಭಯ ಇತ್ತು ಅಂತ ಅನಯಾ ಬಂಗಾರ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಅನಯಾ ಬಂಗಾರ್ ಆರ್ಯನ್ ಬಂಗಾರ್ ಆಗಿದ್ದಾಗ ಮುಂಬೈ ಕ್ಲಬ್ ಕ್ರಿಕೆಟ್ನಲ್ಲಿ ಇಸ್ಲಾಂ ಜಿಮ್ಖಾನಾ ಮತ್ತು ಲಿಸೆಸ್ಟರ್ ಕ್ಲಬ್ ಕ್ರಿಕೆಟ್ನಲ್ಲಿ ಹಿಂಕ್ಲೆ ತಂಡಗಳನ್ನು ಪ್ರತಿನಿಧಿಸಿದರು.
ಆಗೋಕೆ ಕಾರಣ ಆಕೆ ನೀಡಿರೋ ಅದೊಂದು ಸಂದರ್ಶನ. ಆಕೆ ನೀಡಿರೋ ಸಂದರ್ಶನದಲ್ಲಿ ಮಾಡಿರೋ ಆರೋಪಗಳು ಕ್ರಿಕೆಟ್ ಜಗತ್ತಿನಲ್ಲಿ ಸಂಚಲನ ಸೃಷ್ಟಿ ಮಾಡಿವೆ. ಅಲ್ಲದೆ ಕ್ರಿಕೆಟ್ ಜಗತ್ತಿನ ಕರಾಳತೆಯನ್ನ ಬಿಚ್ಚಿಟ್ಟಿವೆ. ಆಕೆಯ ಆರೋಪಗಳಿಂದ ಮುಂಬೈ ಕ್ರಿಕೆಟ್ ಜಗತ್ತಿನಲ್ಲಂತೂ ಕೋಲಾಹಲವೇ ಸೃಷ್ಟಿಯಾಗಿದೆ. ಲಿಂಗ ಬದಲಾವಣೆ ಬಳಿಕ ಆಕೆ ಕ್ರಿಕೆಟರ್ಗಳಿಂದ ಎದುರಿಸಿದ ದೌರ್ಜನ್ಯಗಳನ್ನ ಕೇಳಿದ್ರೆ ಬೆಚ್ಚಿ ಬೀಳಬೇಕಾಗುತ್ತೆ. ಅನಯ ಬಂಗಾರ್ ಕೆಲ ದಿನಗಳಿಂದ ಭಾರೀ ಸದ್ದು ಮಾಡ್ತಿದ್ದಾರೆ. ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾಡಿರೋ ಆರೋಪಗಳಿಂದ ಇದ್ದಕ್ಕಿದ್ದಂತೆ ಲೈಮ್ ಲೈಟ್ಗೆ ಬಂದಿದ್ದಾರೆ. ಕೆಲ ತಿಂಗಳುಗಳ ಹಿಂದೆ ಟ್ರೋಲ್ ಆಗ್ತಿದ್ದವರು ಒಂದೇ ಒಂದು ಸಂದರ್ಶನದಿಂದ ಕ್ರಿಕೆಟ್ ಜಗತ್ತಿನಲ್ಲಿ ದೊಡ್ಡ ಕೋಲಾಹಲವನ್ನ ಎಬ್ಬಿಸಿದ್ದಾರೆ. ಇಷ್ಟಕ್ಕೂ ಅನಾಯ ಬಂಗಾರ್ ಮಾಡಿರುವಂತ ಆರೋಪಗಳೇನು, ಆಕೆ ಸುದ್ದಿಯಲ್ಲಿ ಇರೋದ್ಯಾಕೆ ಅಂತ ನೋಡೋಣ ಬನ್ನಿ.
aryan bangar Anaya ಬಂಗಾರಾಗಿ ಬದಲಾದ ಬಳಿಕ ಭಾರಿ ಟ್ರೋಲ್ ಆಗಿದ್ರು. ಹೇಗಿದ್ದವ ಹೇಗಾದ್ಲು ಗೊತ್ತಾ ಅಂತ ಟ್ರೋಲರ್ಗಳು ಅನಯಾ ಬಂಗಾರ್ ಕುರಿತು ಟ್ರೋಲ್ ಮಾಡ್ತಿದ್ರು. ಗಂಡಾಗಿದ್ದವ ಹೆಣ್ಣಾಗಿದ್ದೇಕೆ ಗೊತ್ತಾ ಅಂತ ಅವರನ್ನ ಗುರಿಯಾಗಿಸಿ ಮೀಮ್ಸ್ ಕೂಡ ಹರಿದಾಡಿದ್ರು. ಅಷ್ಟರ ಮಟ್ಟಿಗೆ ಟ್ರೋಲ್ಗಳಿಗೆ ಆಹಾರವಾಗಿದ್ರು. ಆದ್ರೆ ಇದಕ್ಕೆ ಅನಯಾ ಬಂಗಾರಾಗಲಿ ಅನಯಾ ಬಂಗಾರ್ ಕ್ರಿಕೆಟ್ ಜಗತ್ತಿನಲ್ಲಿ ಇಂದಿಗೂ ಪುರುಷರಿಗೆ ಹೆಚ್ಚು ಪ್ರಾಧಾನ್ಯತೆ ಸಿಗ್ತಿದೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಮಹಿಳಾ ಕ್ರಿಕೆಟ್ ಕೂಡ ಹೆಚ್ಚು ಜನಪ್ರಿಯವಾಗಿದೆ. ಡಬ್ಲ್ಯೂ ಪಿ ಎಲ್ ಶುರುವಾದ ಬಳಿಕ ಭಾರತದಲ್ಲಿ ಮಹಿಳೆಯರ ಕ್ರಿಕೆಟ್ ನೋಡೋರ ಸಂಖ್ಯೆ ಗಣನೀಯವಾಗಿ ಹೆಚ್ಚಿದೆ. ಆದರೂ ಸಹ ಕ್ರಿಕೆಟ್ನಲ್ಲಿ ಪುರುಷರಿಗೆ ಸಿಗು ಸಂಖ್ಯೆ ಕಡಿಮೆ ಇದೆ ಅನ್ನೋದು ನಿಜ. ಆದರೆ ಡಬ್ಲ್ಯೂ ಪಿ ಎಲ್ ಆರಂಭವಾದ ಬಳಿಕ ಪುರುಷರ ಕ್ರಿಕೆಟ್ನಷ್ಟೇ ಅದು ಕೂಡ ವೀಕ್ಷಕರನ್ನ ಹೊಂದಿದೆ. ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ನ ರಣರೋಚಕತೆ ಮಹಿಳಾ ಕ್ರಿಕೆಟ್ನಲ್ಲೂ ಕಂಡುಬರ್ತಿದೆ. ಇದರಿಂದಾಗಿ ನೋಡುಗರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಹೀಗಾಗಿ ಮಹಿಳಾ ಕ್ರಿಕೆಟ್ಗೂ ಹೆಚ್ಚಿನ ಪ್ರಾಧಾನ್ಯತೆ ನೀಡಬೇಕು ಅಂತ ಅನಯಾ ಬಂಗಾರ್ ಒತ್ತಾಯಿಸಿದ್ದಾರೆ. ಲಿಂಗ ಬದಲಾವಣೆ ಬಳಿಕ ಲೈಂಗಿಕ ಕಿರುಕುಳದ ಆರೋಪ. ಬೆಂಬಲ ಕೊಟ್ಟಷ್ಟೇ ಪ್ರಮಾಣ ಮಾಡಿಸಿಕೊಂಡ ಬಳಿಕ ಅವರ ಜೊತೆ ಕ್ರಿಕೆಟ್ ಆಡಿದ್ದವರು ಹೇಗೆ ಪ್ರತಿಕ್ರಿಯಿಸಿದ್ರು ಅಂತ ಅನಯಾ ಬಂಗಾರ್ರನ್ನ ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರ ನೀಡಿದ ಅನಯಾ, ಲಿಂಗ ಬದಲಾವಣೆ ಮಾಡಿಸಿಕೊಂಡ ಬಳಿಕ ತನಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತ ಆರೋಪಿಸಿದ್ದಾರೆ. ಲಿಂಗ ಬದಲಾವಣೆ ಮಾಡಿಸಿಕೊಂಡ ಬಳಿಕ ಹಲವಾರು ಕ್ರಿಕೆಟಿಗರು ನನಗೆ ಬೆಂಬಲ ನೀಡಿದ್ದಾರೆ. ನನಗೆ ನೈತಿಕ ಸ್ಥೈರ್ಯ ತುಂಬೋ ಕೆಲಸ ಮಾಡಿದ್ದಾರೆ. ನನ್ನ ಕುಟುಂಬದವರು ಹೇಗೆ ನನ್ನ ಬೆಂಬಲಕ್ಕೆ ನಿಂತಿದ್ದಾರೋ ಅದೇ ರೀತಿ ಅವರು ನನ್ನ ನಿರ್ಧಾರವನ್ನು ಪ್ರಶಂಸೆ ಮಾಡಿದ್ದಾರೆ. ಆದರೆ ಇಷ್ಟೇ ಪ್ರಮಾಣದಲ್ಲಿ ಕೆಲವು ಕ್ರಿಕೆಟಿಗರು ನನಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತ ಅನಯಾ ಬಂಗಾರ್ ಹೇಳಿದ್ದಾರೆ. ನನಗೆ ಎಷ್ಟು ಬೆಂಬಲ ಸಿಕ್ಕಿದೆಯೋ ಅಷ್ಟೇ ಪ್ರಮಾಣದಲ್ಲಿ ಕಿರುಕುಳವನ್ನು ಅನುಭವಿಸಿದ್ದೇನೆ ಅಂತ ಹೇಳಿಕೊಂಡಿದ್ದಾರೆ. ಅನಯಾಗೆ ನಗ್ನ ಫೋಟೋಗಳನ್ನು ಕಳಿಸಿದ ಕ್ರಿಕೆಟರ್ ಯಾರು? ನನ್ನ ಜೊತೆ ಮಲಗು ಎಂದ ಹಳೆಯ ಸೂಪರ್ ಸ್ಟಾರ್ ಯಾರು? ಹೇಳಬೇಕು ಅಂದ್ರೆ ಅನಯಾ ಬಂಗಾರ್ ಸಂದರ್ಶನ ಇಷ್ಟರ ಮಟ್ಟಿಗೆ ಸದ್ದು ಮಾಡೋಕೆ ಕಾರಣ ಆಕೆ ಮಾಡಿರೋ ನಗ್ನತ್ವದ ಆರೋಪ. ಅನಯಾ ಬಂಗಾರ್ ಲಿಂಗ ಬದಲಾವಣೆ ಮಾಡಿಸಿಕೊಂಡ ಬಳಿಕ ಇಂಗ್ಲೆಂಡ್ನಲ್ಲಿಯೇ ಇದ್ದಾರೆ. ನಿಮ್ಮ ಜೊತೆ ಈ ಹಿಂದೆ ಕ್ರಿಕೆಟ್ ಆಡಿದ್ದವರು ಇದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿರೋ ಅನಯಾ ಬಂಗಾರ್ ಸ್ಫೋಟಕ
ಏರುತ್ತಿದೆ ಬಳೆತಾನು, ಮುಡಿಯೇರುತ್ತಿದೆ ಹೂವಿನ್ನು, ಮುಂಜಾನೇನು ಮುಸ್ಸಂಜೇನು ಮುಂಜಾನೇನು ಮುಸ್ಸಂಜೇನು ನಗುತ್ತಾ ನಗುತ್ತಾ ನಗು ನಗು ನಗುತ್ತಾ ಜೈ ಜೈ ಮಾತಾ ಸಂತೋಷಿ ಮಾತಾ ಜೈ ಜೈ ಮಾತಾ ಸಂತೋಷಿ ಮಾತಾ. ಕೊರಳ್ ಸೇರುತ್ತಿದೆ ಲಚ್ಚಾನು, ಶಿರವೇರುತ್ತಿದೆ ಕಳಶಾನು. ಜೈ ಜೈ ಮಾತಾ ಸಂತೋಷಿ ಮಾತಾ, ಜೈ ಜೈ ಮಾತಾ ಸಂತೋಷಿ ಮಾತಾ, ಜೈ ಜೈ ಮಾತಾ ಸಂತೋಷಿ ಮಾತಾ, ಜೈ ಜೈ.
ನಗ್ನ ಚಿತ್ರಗಳನ್ನ ಕಳಿಸಿದ್ದ ಕ್ರಿಕೆಟರ್ಗಳಲ್ಲಿ ಹಳೆಯ ಕ್ರಿಕೆಟರ್ ಕೂಡ ಇದ್ದಾರಂತೆ. ಹಿಂದೆ ತಾನು ಆರ್ಯನ್ ಆಗಿದ್ದಾಗ ಎಲ್ಲರ ಎದುರು ನನ್ನನ್ನು ಬೈಯುತ್ತಿದ್ದ ಕ್ರಿಕೆಟರ್ ಲಿಂಗ ಬದಲಾವಣೆ ಮಾಡಿಸಿಕೊಂಡ ಬಳಿಕ ನನ್ನ ಜೊತೆ ಬಂದು ಕುಳಿತುಕೊಳ್ತಿದ್ದ. ಅಲ್ಲದೆ ನನ್ನ ಫೋಟೋಗಳನ್ನ ಕಳುಹಿಸಲು ಒತ್ತಾಯ ಮಾಡ್ತಿದ್ದ ಅಂತ ಆರೋಪಿಸಿದ್ದಾರೆ. ಒಮ್ಮೆ ತಾನು ಭಾರತಕ್ಕೆ ಬಂದಾಗ ಆದ ಅನುಭವವನ್ನ ಅನಯಾ ಹೇಳಿಕೊಂಡಿದ್ದಾರೆ. ತನಗೆ ಆಗ್ತಿರೋ ಕಿರುಕುಳದ ಕುರಿತು ಒಬ್ಬ ಹಿರಿಯ ಕ್ರಿಕೆಟಿಗನ ಜೊತೆ ಹೇಳಿಕೊಂಡಿದ್ದೆ. ಆತ ನನ್ನ ನೆರವಿಗೆ ಬರಬಹುದು ಅಂತ ನಾನು ಭಾವಿಸಿದ್ದೆ. ಆದರೆ ಆತ ನೀಡಿದ ಉತ್ತರ ನಿಜಕ್ಕೂ ನನಗೆ ಆಘಾತ ತಂದಿತ್ತು. ಆತ ನನಗೆ ಸಾಂತ್ವನ ಹೇಳುವ ಬದಲು, ಹೋಗು, ಕಾರಿನಲ್ಲಿ ಕುಳಿತುಕೋ, ನಾನು ನಿನ್ನ ಜೊತೆ ಮಲಗಬೇಕು ಅಂತ ಹೇಳಿದ್ದ ಅಂತ ಅನಯಾ ಬಂಗಾರ್ ಆರೋಪಿಸಿದ್ದಾರೆ. ಬಹುತೇಕ ಕ್ರಿಕೆಟಿಗರಲ್ಲಿ ಅಭದ್ರತೆಯ ಭಾವ ಕಾಡ್ತಿದೆ ಎಂದ ಅನಯಾ. ಭಾರತದಲ್ಲಿ ಕ್ರಿಕೆಟ್ ಅತ್ಯಂತ ಜನಪ್ರಿಯ ಕ್ರೀಡೆಯಾಗಿದೆ. ಕ್ರಿಕೆಟ್ ಜಗತ್ತಿನಲ್ಲಿ ಮಿಂಚುವ ಆಸೆ ಇಟ್ಟುಕೊಂಡು ಕ್ರಿಕೆಟ್ ಆಡಲು ಶುರು ಮಾಡುವ ಬಹುತೇಕರಿಗೆ ಅಭದ್ರತೆಯ ಭಾವ ಕಾಡ್ತಿದೆ. ಒಂದೇ ಒಂದು ಪಂದ್ಯದಲ್ಲಿ ಫೇಲ್ ಆದ್ರೆ ಎಲ್ಲಿ ತಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾರೋ ಅನ್ನೋ ಭಯ ಎಲ್ಲ ಕ್ರಿಕೆಟರ್ಗಳಿಗಿದೆ. ಭಾರತವನ್ನ ಪ್ರತಿನಿಧಿಸಬೇಕು ಅನ್ನೋ ಆಸೆಯನ್ನ ಇಟ್ಟುಕೊಂಡೇ ಎಲ್ಲರೂ ಕ್ರಿಕೆಟ್ ಆಡಲು ಶುರು ಮಾಡ್ತಾರೆ. ಆದ್ರೆ ಎಲ್ಲರಿಗೂ ಭಾರತವನ್ನ ಪ್ರತಿನಿಧಿಸುವ ಅವಕಾಶ ಸಿಕ್ಕಲ್ಲ. ಒಂದು ವೇಳೆ ಅವಕಾಶ ಸಿಕ್ಕರೂ ಒಂದು ಪಂದ್ಯದಲ್ಲಿ ಫೇಲ್ ಆದ್ರೆ ತಮ್ಮನ್ನ ಕಡೆಗಣಿಸ್ತಾರೆ ಅನ್ನೋ ಒತ್ತಡದಲ್ಲಿಯೇ ಆಟವಾಡಬೇಕಾಗುತ್ತದೆ. ಇದೇ ಕಾ ಕೊಟ್ಟಿರೋ ಕ್ರಿಕೆಟರ್ಗಳು ಯಾರು ಅನ್ನೋ ಪ್ರಶ್ನೆ ಇದ್ದಿದೆ. ಈ ರೀತಿಯಾಗಿ ಕಿರುಕುಳ ನೀಡುವ ಮಹಿಳೆಯರನ್ನ ಮಂಚಕ್ಕೆ ಕರೆಯುವ ಕ್ರಿಕೆಟಿಗರಿಗೆ ಶಿಕ್ಷೆ ನೀಡುವಂತೆ ಬಿಸಿಸಿಐ ಮೇಲೆ ಒತ್ತಡ ಹೇರಲಾಗ್ತಿದೆ. ಅನಯಾ ಬಂಗಾರ್ ನೀಡಿರೋ ಸಂದರ್ಶನದಿಂದಾಗಿ ಕ್ರಿಕೆಟ್ ಜಗತ್ತಿನ ಕರಾಳ ಮುಖ ಬಯಲಾಗಿದೆ. ಮೈದಾನದಲ್ಲಿ ನೋಡೋ ಕ್ರಿಕೆಟ್ ಜಗತ್ತು ಬೇರೆ, ಟ್ರೈನಿಂಗ್ ವೇಳೆಯ ಕ್ರಿಕೆಟ್ ಜಗತ್ತೇ ಬೇರೆ ಅನ್ನೋದು ಬೆಳಕಿಗೆ ಬಂದಿದೆ. ಹೀಗಾಗಿ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅನಯಾ ಬಂಗಾರ್ ಆರೋಪಗಳನ್ನ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ.
ಒಟ್ನಲ್ಲಿ ಅನಾಯಾ ಬಂಗಾರ್ ಕ್ರಿಕೆಟ್ ಜಗತ್ತಿನ ಮತ್ತೊಂದು ಮುಖವನ್ನ ಪ್ರಪಂಚಕ್ಕೆ ಪರಿಚಯಿಸಿದ್ದಾರೆ. ಅಲ್ಲದೆ.